Hi, hello, welcome back to my YouTube channel Meena Shivu. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಏನಿದು, ಯಾರ ಜೊತೆಗೋ ಏನೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಎಸ್, ನಮ್ಮ ಮನೆಯಲ್ಲಿ ಮೇನ್ ಡೋರ್ ಪೂಜೆ ಇದೆ. ಸೊ ಅದಕ್ಕೋಸ್ಕರ ನಾನು ಮತ್ತು ನಮ್ಮ ಮಾವ ಎಲ್ಲ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೀವಿ, ಪೂಜಾ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇವ್ರು ನಮ್ಮ ಮಾವ ಯಾವಾಗಲೂ ಕೂಡ ನನಗೆ ಯಾವುದೇ ಒಂದು ಪೂಜೆ ಇರ್ಬೋದು ಅಥವಾ ನಮ್ಮ ಮನೆಯಲ್ಲಿ ಏನಾದರೂ ಕೆಲಸ ಇರ್ಬೋದು, ನಾನು ಮಾಡ್ತಾ ಇದ್ದೆ ಅಂತಂದರೆ ಅವ್ರು ನನ್ನ ಜೊತೆಗೆ ಹೀಗೆ ಬಂದು ಎಲ್ಲ ಅವ್ರು ಕೂಡ ಕೈ ಜೋಡಿಸ್ತಾ ಇರ್ತಾರೆ. ಅವರಿಗೆ ಹೆಣ್ಮಕ್ಳೇ ಇಲ್ಲ. ಸೊ ಹಾಗಾಗಿ ನಮ್ಮನೆ ಅವರು ಅವ್ರ ಹೆಣ್ಮಕ್ಳು ಅಂತ ಅಂದ್ಕೊಂಡು ಅಷ್ಟು ಪ್ರೀತಿಯನ್ನು ತೋರಿಸ್ತಾ ಇರ್ತಾರೆ ಅಂತ ಹೇಳ್ಬೋದು. ನಾವು ಕೂಡ ಅವರನ್ನು ಅಷ್ಟೇ ಕೇರ್ ಮಾಡ್ತೀವಿ. ಅವರು ಕೂಡ ತುಂಬ ಹೆಲ್ದಿಯಾಗಿದ್ದಾರೆ. ಇವಾಗ ನಾನು ಮೇನ್ ಡೋರ್ ಪೂಜೆಯನ್ನು ಯಾವ ರೀತಿ ಮಾಡ್ತಾಯಿದ್ದೀವಿ, ಏನೆಲ್ಲ ಪದಾರ್ಥಗಳನ್ನು ತೊಗೊಂಡು ಬಂದಿದ್ವಿ, ಹಾಗೆ ಯಾವ ರೀತಿಯಾದಂಥ ಪದ್ಧತಿಯನ್ನು ಪಾಲನೆ ಮಾಡ್ತಾಯಿದ್ದೀವಿ ಅಂತ ಒಂದೊಂದು ಕಡೆ ಮೊದಲಿಂದನೂ ನಾನು ಹೇಳ್ತಾ ಇರ್ತೀನಿ. ಪೂಜೆ ಅನ್ನುವಂಥದ್ದು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಿರ್ತಾರೆ, ಏರಿಯಾ ವೈಸು ಚೇಂಜ್ ಆಗ್ತಾ ಇರತ್ತೆ. ಬಟ್ ನಾವು ಯಾವ ಥರ ಮಾಡಿದ್ವಿ ಅನ್ನುವಂಥದ್ದು ಹೊಸದಾಗಿ ಯಾರಾದರೂ ಮಾಡ್ತಾ ಇರೋರಿಗೆ ಹೆಲ್ಪ್ ಆಗತ್ತೆ ಅಂತ ಅನ್ನುವಂಥ ಉದ್ದೇಶದಿಂದ ಮಾಡ್ತಾ ಇದ್ದೀನಿ.
ಹಿಂದಿನ ದಿವಸನೇ ನಾನು ಇವೆಲ್ಲವನ್ನು ಕೂಡ ರೆಡಿ ಮಾಡಿಟ್ಕೊಂಡಿದ್ದೆ. ಮೊದಲನೇದಾಗಿ ನಾನು ಯಾವ್ಯಾವ ಧಾನ್ಯಗಳನ್ನು ತೊಗೊಂಡಿದ್ದೀನಿ ಅಂತ ಹೇಳಿದರೆ, ಮೊದಲು ಗೋಧಿ, ಹಾಗೆ ಹೆಸರು ಕಾಳು, ಕಡಲೆಕಾಳು, ನೆಕ್ಸ್ಟು ಭತ್ತ ತೊಗೊಂಡಿದ್ದೀನಿ, ಹಾಗೆ ಅವರೆಕಾಳು, ನೆಕ್ಸ್ಟು ಹುರುಳಿಕಾಳು, ಸಣ್ಣದು ಮಡಿಕೆ ಇರುತ್ತಲ್ವ ಅದು, ಉದ್ದಿನ ಕಾಳು ಇರುತ್ತಲ್ಲ ಅದು, ನೆಕ್ಸ್ಟು ರಾಗಿ. ನಿಮಗೆ ಯಾವ ಥರದ ಕಾಳು ಬೇಕಾದರೂ ತೊಗೊಳ್ಬೋದು. ಆ ಕಾಳುಗಳು ಸಂಪೂರ್ಣವಾಗಿ ಅಂದರೆ ರೌಂಡಾಗಿ ಇರಬೇಕು, ಹೌದು ಒಡೆದಿರಬಾರ್ದು. ಆ ಥರದ ಕಾಳುಗಳನ್ನು ನಾವು ಕಾಳು ಅಂತ ಕರಿತೀವಿ. ಇಲ್ಲಿ ಯಾವ ಕಾಳು ಬೇಕಾದರೂ ನೀವು ಹಾಕ್ಕೊಳ್ಬೋದು, ಆದರೆ ಭತ್ತ, ರಾಗಿ ಮತ್ತು ಗೋಧಿ ಇವುಗಳನ್ನು ಮಿಸ್ ಮಾಡಬೇಡಿ. ಉಳಿದಿದ್ದು ಯಾವ ಕಾಳು ಬೇಕಾದರೂ ಹಾಕ್ಕೊಳ್ಳಿ. ಹಾಗೆ ಒಂದು ವೈಟ್ ಬಟ್ಟೆ ತೊಗೊಳ್ಬೇಕು. ಆ ಸಂಪೂರ್ಣವಾಗಿ ಕಾಟನ್ ಆದರೂ ಸರಿ ಅಥವಾ ಟೆರಿಕಾಟ್ ಆದರೂ ಸರಿ, ಕಾಟನ್ ತೊಗೊಳ್ರೆ ಚೆನ್ನಾಗಿರತ್ತೆ. ಕಾಟನ್ ಬಟ್ಟೆಯನ್ನು ತೊಗೊಳ್ಳಿ ಅಥವಾ ಪಂಚೆ, ಹೊಸ ಪಂಚೆ ಸಿಗತ್ತೆ, ಅದನ್ನಾದರೂ ತೊಗೊಳ್ಬೋದು. ಅದಕ್ಕೆ ನೀವೇನು ಮಾಡಬೇಕು, ಒಂದು ಗ್ಲಾಸಷ್ಟು ನೀರನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಒಂದು 4-5 ಸ್ಪೂನ್ನಷ್ಟು ಅರಿಶಿಣದ ಪುಡಿಯನ್ನು ಮಿಕ್ಸ್ ಮಾಡಿಬಿಟ್ಟು ಅರಿಶಿಣದ ನೀರು ಮಾಡಿಬಿಟ್ಟು ಆ ಟುವೆಲನ್ನು ಸಂಪೂರ್ಣವಾಗಿ ಅದರಲ್ಲೇ ಮುಣುಗಿಸ್ಬಿಟ್ಟು, ಅಂದರೆ ಅದ್ದಿಬಿಟ್ಟು ಅದು ವೈಟ್ ಇದ್ದಿದ್ದೆಲ್ಲದು ಕೂಡ ಎಲ್ಲೋ ಆಗಬೇಕು, ಆ ಥರ ನೋಡ್ಕೋಬೇಕು. ಆ ಥರ ಮಾಡಿ ಅದನ್ನು ಒಣಗಿಸಿ ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳಿ. ಅದನ್ನು ನೀವು ಕಟ್ ಮಾಡಿಕೊಂಡು ನಿಮ್ಮ ಮನೆ ಎಷ್ಟು ಬಾಗಿಲಿಗೆ ನೀವು ಮಾಡ್ತಾಯಿದ್ದೀರಾ, ನಾನು ಮೇಯ್ನ್ ಡೋರಿಗೆ ಅಷ್ಟೇ ಕಟ್ಟಬೇಕು. ನಾನಿಲ್ಲಿ ಇವಾಗ 5 ಮಾಡ್ತಾಯಿದ್ದೀನಿ, ಯಾಕೆಂದರೆ ನಾವಿವಾಗ 5 ಮೇಯ್ನ್ ಡೋರನ್ನು ಕೂರಿಸ್ತಾ ಇರುವಂಥದ್ದು. ಸೊ ಹಾಗಾಗಿ 5 ಬಾಗಿಲುಗಳಿಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದೇ ದಿನಕ್ಕೇ ಒಳ್ಳೆ ದಿನ ಇದೆ ಅಂತ ಅನ್ನುವಂಥ ಉದ್ದೇಶಕ್ಕೆ ಅವತ್ತಿನ ದಿನವೇ ಮೇಯ್ನ್ ಡೋರನ್ನು 5 ಮನೆ ಕಟ್ಟಿಸ್ತಾ ಇರೋದು. ಸೊ ಹಾಗಾಗಿ ಆ 5 ಮನೆಗಳಿಗೂ ಕೂಡ ಮೇಯ್ನ್ ಡೋರಿನ ಪೂಜೆಯನ್ನು ಇವತ್ತಿನ ದಿನವೇ ಮಾಡ್ತಾ ಇದ್ದೀನಿ. ಹಾಗಾಗಿ 5 ಗಂಟುಗಳನ್ನು ಈ ಥರ ನಾನು ಕಟ್ಟಿ ಇಟ್ಕೊಳ್ತಾ ಇದ್ದೀನಿ. ಮೊದಲೇ ಇದನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು, ಹಿಂದಿನ ದಿವಸನೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಪೂಜೆಗೆ ಏನೆಲ್ಲ ಬೇಕಲ್ವಾ, ಕಳಸ ಆಗಿರ್ಬೋದು, ದೀಪ ಆಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು, ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೋಬೇಕು.
ಅದೆಲ್ಲದೂ ಕೂಡ ಪೂಜೆಗೆ ಏನೆಲ್ಲ ನೀವು ಮಾಡ್ತೀರಾ ಅದನ್ನೆಲ್ಲ ಮಾಡಿಟ್ಕೊಳ್ಳಿ. ಅದ್ರ ಜೊತೆಗೆ ಮುಖ್ಯವಾಗಿ ಇನ್ನೊಂದು ಮಾಡಬೇಕಾಗಿರುವಂಥದ್ದು ಏನು ಅಂತ ಹೇಳಿದರೆ, ಹವಳ ಮುತ್ತು ಮತ್ತು ಈ ಪಂಚಲೋಹಗಳು ಇರುವಂಥ ಒಂದು ಡಬ್ಬಿ ಸಿಗತ್ತೆ. ಅದೆಲ್ಲ ಒಂದು ಬಂಗಾರದ ಅಂಗಡಿಯಲ್ಲೂ ಕೂಡ ಸಿಗತ್ತೆ. ನಾ 10 ಪೀಸ್ ತರಿಸಿದ್ದೀನಿ. ಯಾಕೆ ಅಂತ ಹೇಳಿದರೆ ಮೇನ್ ಡೋರಿಗೆ ಮತ್ತು ಪೂಜಾ ರೂಮಿಗೆ. ಹಾಗೆಯೇ ಇಲ್ಲಿ ಕರ್ಕಿಯಿಂದ ಬೆನ್ಕಪ್ಪನ್ನು ಕೂಡ ಮಾಡಿಟ್ಕೊಂಡಿದ್ದೀನಿ. ಇನ್ನು ಲಕ್ಷ್ಮಿ ಕೂರಿಸ್ಬೇಕು ಅಲ್ಲಿ ಬಾಗಿಲಲ್ಲೇ. ಸೊ ಹಾಗಾಗಿ ಕಾಯನ್ನು ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇನ್ನು ಬಡಿಗೇರಿಗೆ ಮತ್ತು ಗೌಂಡಿಯವರು ಇರ್ತಾರಲ್ಲ, ಮೇಸ್ತ್ರಿಯವರಿಗೆ, ಅವರಿಗೆ ಕೂಡ ನಾವು ಉಡಿ ಅಕ್ಕಿನ ಕೊಡಲಿಕ್ಕೆ ಮರದಲ್ಲೇ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಅದ್ರ ಜೊತೆಗೆ ಮುತ್ತೈದೆಯರಿಗೆ ಉಡಿಯನ್ನು ಕೊಡಲಿಕ್ಕೂ ಕೂಡ ಉಡಿಯನ್ನು ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇನ್ನು ಪೂಜಾ ಸಾಮಗ್ರಿಗಳನ್ನು ಎಲ್ಲವನ್ನು ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಪೂಜೆ ತಯಾರಿ ಮಾಡಿಟ್ಕೊಂಡಿರುವಂಥದ್ದು. ಇನ್ನು ಪೂಜೆಯನ್ನು ನಾವು ಮಾರನೇ ದಿನವೇ ಮಾಡಿರುವಂಥದ್ದು. ಅದಕ್ಕಿಂತ ಹಿಂದಿನ ದಿವಸವಾಗಿ ನಾವೇನು ಮಾಡಿದ್ದೆ ಅಂತ ಹೇಳಿದರೆ, ಮೊದಲೇ ಹೋಗಿಬಿಟ್ಟು ಮನೆಯಲ್ಲಿರುವಂಥ ತೀರ್ಥ ಮತ್ತು ಆಕಳು ಗೋಮೂತ್ರ ಮತ್ತು ಶುದ್ಧವಾದಂಥ ನೀರಿನಿಂದ ಎಲ್ಲ ಬಾಗಿಲನ್ನು ಸಂಪೂರ್ಣವಾಗಿ ತೊಳೆದಿರುವಂಥದ್ದು. ಮಾರನೇ ದಿನ ಎಲ್ಲರೂ ಬಂದಾಗ ನಾವು ತೊಳಿಲಿಕ್ಕೆ ಹೋದರೆ ಕಷ್ಟ ಆಗತ್ತೆ. ಸೊ ಹಾಗಾಗಿ ನಾ ಹಿಂದಿನ ದಿವಸನೇ ನನ್ನ ಮಗ ನಾನು ಹೋಗಿಬಿಟ್ಟು ಎಲ್ಲ ಒಂದು 10 ಬಾಗಿಲನ್ನು ಕೂಡ ಶುದ್ಧವಾದಂಥ ನೀರಿನಿಂದ ಮತ್ತು ಆಕಳು ಗೋಮೂತ್ರದಿಂದ ಮತ್ತು ದೇವರ ತೀರ್ಥದಿಂದ ಎಲ್ಲದನ್ನು ಸೇರಿಸ್ಬಿಟ್ಟು ನೀಟಾಗಿ ತೊಳೆದು ಬಂದು ಹೊಚ್ಚಲಿಗೆಲ್ಲದಕ್ಕೂ ಕೂಡ ನಾನು ಅರಿಶಿನವನ್ನು ಕೂಡ ಹಚ್ಚಿಟ್ಟು ಬಂದಿದ್ದೆ. ಸೊ ಇಷ್ಟನ್ನು ನಾವು ಫಸ್ಟೇ ಮಾಡಿಟ್ಕೊಂಡಿದ್ವಿ. ಯಾಕೆಂದರೆ ಜಾಸ್ತಿ ಬಾಗ್ಲ ಆಗ್ಲೂ ಆಗೋದ್ರಿಂದ ಬಂದವ್ರಿಗೆ ಸ್ವಲ್ಪ ಕಿರಿಕಿರಿ ಆಗ್ಬೋದು, ಪೂಜೆ ಮಾಡೋದು ಲೇಟ್ ಆಯಿತು ಅಂತಂದರೆ ನಾವು ಯಾವಾಗ ತಯಾರು ಮಾಡಿಟ್ಕೊಳ್ಳೋಕ್ಕೆ ಕಷ್ಟ ಆಗುತ್ತಲ್ವ. ಸೊ ಹಾಗಾಗಿ ಅದೆಲ್ಲದನ್ನು ಕೂಡ ನಾನು ಹಿಂದಿನ ದಿವಸನೇ ಇದಿಷ್ಟನ್ನು ನಾನು ಮಾಡಿಟ್ಕೊಂಡಿದ್ದೆ. ಇನ್ನು ಒಳ್ಳೆ ದಿನವನ್ನು ಕೇಳಿಸ್ಬಿಟ್ಟು ಅದನ್ನೇ ಮಾಡಬೇಕು. ಒಳ್ಳೆ ದಿನದಲ್ಲೇ ನಾವು ಮೇನ್ ಡೋರನ್ನು ಕೂರಿಸ್ಬೇಕು. ಮೇನ್ ಡೋರ್ ಅನ್ನುವಂಥದ್ದು ನಮಗೆ ತುಂಬ ಅಂದರೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡುತ್ತೆ. ಆ ಮೇನ್ ಡೋರಿಂದನೇ ನಾವು ಎಲ್ಲವನ್ನು ಕೂಡ ಒಂದು ನಮ್ಮ ಮನೆಯ ಸಕ್ಸಸ್ ಅನ್ನುವಂಥದ್ದು ಈ ಮೇನ್ ಡೋರಲ್ಲಿ ಅಂತಲೇ ಹೇಳ್ಬೋದು. ಇಲ್ಲಿ ನಮಗೆ ಮೇನ್ ಡೋರಲ್ಲೇ ಎಲ್ಲ ದೇವಾನು ದೇವತೆಗಳು ಇರ್ತಾರೆ ಅಂತ ಹೇಳ್ತಾರೆ. ಲಕ್ಷ್ಮಿ, ಸರಸ್ವತಿ, ಗಣಪತಿ ಹಾಗೆ ಎಲ್ಲ ದೇವಾನು ದೇವತೆಗಳು ಕೂಡ ಅಲ್ಲಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಪ್ರತಿನಿತ್ಯನೂ ಕೂಡ ಹೊಸ್ತಿಲು ಪೂಜೆಯನ್ನು ಮಾಡ್ತಾ ಇರ್ತೀವಿ. ಸೊ ಇವತ್ತು ಕೂಡ ಅಷ್ಟೇ ನನಗೆ ನಮ್ಮ ಮೇಸ್ತ್ರಿಯವರು ಎಲ್ಲರೂ ಸೇರಿಸ್ಬಿಟ್ಟು ಒಳ್ಳೆ ಟೈಮನ್ನು ನೋಡ್ಕೊಂಡ್ಬಿಟ್ಟು 8:30ರಿಂದ 12:30ವರೆಗೂ ಟೈಮಿಂಗ್ ಇತ್ತು ನಮಗೆ. ಆ ಸಮಯದಲ್ಲಿ ಅಮೃತಗಳಿಗೆ ಇತ್ತು. ಈ ಸಮಯದಲ್ಲಿ ನೀವು ಯಾವ ಸಮಯದಲ್ಲಿ ಬೇಕಾದರೂ ಪೂಜೆ ಮಾಡ್ಬೋದು ಅಂತ ಹೇಳಿದರು ನಮಗೆ ಅರ್ಚಕರು. ಸೊ ಹಾಗಾಗಿ ಆ ಸಮಯವನ್ನು ನೋಡಿಕೊಂಡು 8:30 ಮೇಲ್ಪಟ್ಟೆ ನಾವೇನು ಮಾಡಿದ್ವಿ, ಶುದ್ಧವಾಗಿ ಎಲ್ಲ ರೆಡಿ ಮಾಡಿಟ್ಕೊಂಡಿರುವಂಥ ಈ ಬಾಗಿಲನ್ನು ನಿಲ್ಲಿಸಿದ್ರು. ಅದಾದಮೇಲೆ ಅದಕ್ಕೆಲ್ಲ ಪೂಜೆಯನ್ನು ಕೂಡ ನಾವು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀವಿ. ನಾನು ನನ್ನ ಮಗಳು ರಂಗೋಲಿ ಹಾಕೋದಾಗಿರ್ಬೋದು, ಇದೆಲ್ಲದನ್ನು ಕೂಡ ಮಾಡ್ಕೊಂಡ್ವಿ. ಇದಕ್ಕಿಂತ ಮುಂಚೆ ಮನೆಯಿಂದ ಹೊರಡೋದಕ್ಕಿಂತ ಮುಂಚೆ ಫಸ್ಟು ನಾವು ಮಾಡಬೇಕಾಗಿರುವ ಕೆಲಸ ಏನು ಅಂತ ಹೇಳಿದರೆ, ಮನೆಯಲ್ಲಿ ಎಲ್ಲರೂ ಕೂಡ ಶುದ್ಧವಾಗಿ
ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಹೊರಡಬೇಕಾಗತ್ತೆ. ಮನೆಯಲ್ಲಿ ಪೂಜೆ ಮಾಡಿ ಹೊರಡುವಾಗಲೂ ಕೂಡ ಒಂದು ಕೆಲಸ ಮಾಡಬೇಕು. 11 ರೂಪಾಯಿಯನ್ನು ತೊಗೊಂಡ್ಬಿಟ್ಟು ನಿಮ್ಮ ಒಂದು ಮನೆ ದೇವರಿಗೆ ಒಂದು ಮುಡಿಪನ್ನು ತೆಗೆದಿಟ್ಕೋಬೇಕು, ಅಂದರೆ ಕಟ್ಟಿಟ್ಕೋಬೇಕು. ಇಲ್ಲಿವರೆಗೂ ಅರ್ಧ ಕೆಲಸ ಸುಸೂತ್ರವಾಗಿ ಆಗಿದೆ, ಇನ್ನು ಮುಂದಿನ ಕೆಲಸನೂ ಕೂಡ ಚೆನ್ನಾಗಿ ನೆರವೇರಿಸ್ಕೊಡು ಅಂತ ಹೇಳಿ ನಿಮ್ಮ ಮನೆ ದೇವರಿಗೆ ಹರಕೆಯನ್ನು ಕಟ್ಟಿಟ್ಕೋಬೇಕು. ಸೊ ಇದನ್ನು ಕಂಪಲ್ಸರಿಯಾಗಿ ಮಾಡಲೇಬೇಕು. ಇದನ್ನು ನೀವು ಮನೆ ಓಪನಿಂಗ್ ಟೈಮಲ್ಲಿ ಈ 11 ರೂಪಾಯಿ ತೆಗೆದಿಟ್ಟಿರ್ತೀರಲ್ವ, ಸಂಪೂರ್ಣವಾಗಿ ಕೆಲಸ ಆದಮೇಲೆ ಅದೇ ಒಂದು ದೇವ್ರ ಕಾರ್ಯಕ್ಕೆ ಏನೋ ಊದ್ಬತ್ತಿನೋ ಅಥವಾ ಕರ್ಪೂರನೋ ತಗೊಳ್ಳಿಕ್ಕೆ ಆ ಅಮೌಂಟನ್ನು ಬಳಸ್ಬೋದು. ಸೊ ಆ ಥರ ಮಾಡಬೇಕಾಗತ್ತೆ. ಸೊ ಅದಕ್ಕೆ ನೀವು ಮೊದಲು ಮಾಡಬೇಕಾಗಿರುವಂಥದ್ದು ಮನೆಯಲ್ಲೂ ಕೂಡ ಪೂಜೆ ಮಾಡಿಬಿಟ್ಟು ಎಡೆ ಮಾಡಿಬಿಟ್ಟು ನೈವೇದ್ಯಕ್ಕೆ ಏನಾದರೂ ಮಾಡಿಬಿಟ್ಟು ಹರಕೆಯನ್ನು ಕೂಡ ಕಟ್ಟಿಟ್ಕೊಂಡು, ಹಾಗೆ ಗಣಪತಿ ಮೂರ್ತಿ ಇದ್ದರೆ ಮನೆಯಿಂದ ಗಣಪತಿ ಮೂರ್ತಿಯನ್ನು ತಗೊಂಡು ಹೋಗಬೇಕು. ಇನ್ ಕೇಸ್ ಗಣಪತಿ ಮೂರ್ತಿ ಇರಲಿಲ್ಲ ಅಂತ ಹೇಳಿದರೆ ಸಗಣಿಯಿಂದ ಕರ್ಕಿ ಒಳಗಡೆ ನೀವು ಗಣಪತಿಯನ್ನು ಮಾಡ್ಬೋದು, ಅಥವಾ ಅರಿಶಿಣದ ಉಂಡೆಯಿಂದ ನೀವು ಗಣಪತಿ ಮೂರ್ತಿಯನ್ನು ಮಾಡ್ಕೊಂಡ್ಬಿಟ್ಟು ಗಣಪತಿಯನ್ನು ಮಾಡ್ಕೊಂಡ್ಬಿಟ್ಟು ತಗೊಂಡು ಹೋಗ್ಬೋದು. ಸೊ ಯಾವುದೇ ಕಾರಣಕ್ಕೂ ಗಣಪತಿ ಇಲ್ಲದೇ ನೀವು ಹೊಸ ಮನೆಗೆ ಹೋಗಬಾರ್ದು. ಅಲ್ಲಿ ಹೋಗ್ಬಿಟ್ಟು ಗಣಪತಿ ಪೂಜೆ ಮಾಡಿಬಿಟ್ಟೇ ನಂತರ ನೀವು ಬಾಗಿಲು ಪೂಜೆ ಆಗಿರ್ಬೋದು ಎಲ್ಲದನ್ನು ಕೂಡ ಮಾಡಬೇಕು. ನಾವು ಮಾಡುವಂಥದ್ದು ನೋಡ್ತಾ ಇದ್ದೀರಲ್ಲಿ ಗಣಪತಿ ಪೂಜೆಯನ್ನು ಮಾಡಿಬಿಟ್ಟು ಹಾಗೆ ಅಲ್ಲಿ ಪಕ್ಕಕ್ಕೆ ಒಂದು ಚರಿಗೆಯಲ್ಲಿ ನೀರನ್ನು ತುಂಬಿಟ್ಟು ಲಕ್ಷ್ಮಿಯ ಒಂದು ಆಹ್ವಾನಿಯನ್ನು ಮಾಡ್ಕೊಂಡ್ಬಿಟ್ಟು ಲಕ್ಷ್ಮಿಯಲ್ಲನ್ನು ಕೂಡ ಕೂರಿಸ್ಬಿಟ್ಟು, ಅಂದರೆ ಒಂದೇ ಸಿಂಪಲ್ಲಾಗಿ, ಏನು ತುಂಬ ಗ್ರ್ಯಾಂಡಾಗಿ ಅಲ್ಲ, ಸಿಂಪಲ್ಲಾಗಿ ಲಕ್ಷ್ಮಿಯನ್ನು ಕೂಡ ಗಣಪತಿ ಮತ್ತು ಲಕ್ಷ್ಮಿ ಎರಡೂ ಜನರನ್ನು ಕೂರಿಸ್ಬಿಟ್ಟು ಪೂಜೆಯನ್ನು ಮಾಡುವಂಥದ್ದು. ಮಾಡಿ ಆದಮೇಲೆ ಹೊಚ್ಚಲಿಗೆಲ್ಲ ಪೂಜೆ ಮಾಡುವಂಥದ್ದು. ಹಾಗೆ ನಾವು ತೆಗೆದುಕೊಂಡು ಹೋದಂಥ ಈ ಏನು ನವರತ್ನದ ಹರಳುಗಳು ಮತ್ತು ಪಂಚಲೋಹಗಳೇನಿದ್ವಲ್ವ, ಸೊ ಅದನ್ನು ಕೂಡ ಪೂಜೆ ಮಾಡುವಂಥದ್ದು. ಇದ್ರ ಜೊತೆಗೆ ನನ್ನ ತಮ್ಮ ನಮ್ಮೂರು ಸೈಡ್ ಮಾಡ್ತಾರೆ ಇದನ್ನು, ಪಂಚಲೋಹದ ಮಳೆ ಅಂತ ಸಿಗತ್ತೆ. ಸೊ ಆ ಮಳೆಯನ್ನು ಕೂಡ ತಂದು ಪೂಜೆ ಮಾಡುವಂಥದ್ದು. ಆ ಮಳೆಯನ್ನು ಕೂಡ ಇವತ್ತು ಮಧ್ಯ ಬಾಗಿಲಲ್ಲಿ ಅದನ್ನು ಕೂಡ ಹೊಡಿತಾರೆ, ಅಂದರೆ ಅದನ್ನು ಕೂಡ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ಹಾಗಾಗಿ ಆ ಪಂಚಲೋಹದ ಮಳೆಯನ್ನು ಕೂಡ ತಂದಿದ್ದ ಅವನು ಅದನ್ನು ಕೂಡ ಇಟ್ಟು ಪೂಜೆ ಮಾಡಿರುವಂಥದ್ದು. ಹಾಗೆ ಮುತ್ತೈದೆಯರಿಗೆ ಉಡಿ ತುಂಬುವಂಥದ್ದು, ಅರ್ಚಕರಿಂದ ಪೂಜೆ ಮಾಡಿಸುವಂಥದ್ದು. ಮೊದಲು ವಿಘ್ನೇಶ್ವರನಿಗೆ ಪೂಜೆ, ಅದಾದ ನಂತರ ಲಕ್ಷ್ಮಿಗೆ ಪೂಜೆ, ಅದಾದ ನಂತರ ಬಾಗಿಲುಗಳಿಗೆಲ್ಲದೂ ಕೂಡ ಪೂಜೆ ಮಾಡಿ ಈ ತಂದಿರುವಂಥ ಎಲ್ಲರೂ ಕೂಡ ನಾವು ಮನೆಗೆ ಯಾರೆಲ್ಲ ಬಂದಿದ್ರು ಸೊ ಅವರೆಲ್ಲರ ಕಡೆಯಿಂದನೂ ಕೂಡ ನಾವು ಅದಕ್ಕೆ ಹಾಲು ತುಪ್ಪವನ್ನು ಬಿಡಿಸುವಂಥದ್ದು. ಈ ಪಂಚಾಮೃತಗಳನ್ನು ರೆಡಿ ಮಾಡಿರುವಂಥದ್ದು. ಅದಕ್ಕೆ ನಾನು ಆಕಳದ ಹಾಲನ್ನು ತೊಗೊಂಡಿದ್ದೆ, ಆಕಳದ ತುಪ್ಪವನ್ನೇ ತೊಗೊಂಡಿದ್ದೆ, ಜೇನುತುಪ್ಪ. ನೆಕ್ಸ್ಟು ಒಂದು ಸ್ವಲ್ಪ ಆಕಳು ಗೋಮೂತ್ರವನ್ನು ಹಾಕಿರುವಂಥದ್ದು, ಮೊಸರನ್ನು ಹಾಕಿರುವಂಥದ್ದು. ಸಂಪೂರ್ಣವಾಗಿ ಆಕಳದ್ದನ್ನೇ ತೊಗೊಂಡಿದ್ದೆ, ಅಂದರೆ ಒಳ್ಳೆಯದು ಅಂತ ಅನ್ನುವಂಥ ಉದ್ದೇಶ. ಬಟ್ ನಿಮ್ಗೆ ಯಾವ್ದು ಸಿಗುತ್ತೋ ಅದನ್ನು ಮಾಡ್ಕೊಳ್ಳಿ. ಅದೆಲ್ಲದೂ ಕೂಡ ಮನೆಯಲ್ಲೇ ಇರೋದ್ರಿಂದ ಆಕಳದನ್ನೇ ನಾನು ಎಲ್ಲದನ್ನು ಕೂಡ ಯೂಸ್ ಮಾಡ್ಕೊಂಡಿರುವಂಥದ್ದು.
ಎಲ್ಲರಿಗೂ ಕೂಡ ಉಡಿದುಂಬಿರುವಂಥದ್ದು. ನಮ್ಮ ಅತ್ತೆ ಬಂದಿದ್ದರು, ನಮ್ಮ ಅಕ್ಕ ಬಂದಿದ್ದರು, ಹಾಗೆ ನಮ್ಮ ಬ್ರದರ್ ಮಿಸ್ಸಸ್ ಅಂದರೆ ನನ್ನ ನಾದಿನಿ ಬಂದಿದ್ದರು, ನನ್ನ ಮತ್ತೆ ಅಕ್ಕಪಕ್ಕಕ್ಕೆ ಜನರೆಲ್ಲ ಬಂದಿದ್ದರು. ಭರತ್ ಹುಣ್ಣಿಮೆ ಆಗಿರೋದ್ರಿಂದ ಎಲ್ಲರೂ ಮೈಲಾರ ಜಾತ್ರೆಗೆ ಹಾಗೆ ಎಲ್ಲಮ್ಮ ದೇವಿ ಜಾತ್ರೆಗೆ ಎಲ್ಲರೂ ಹೋಗಿರೋದ್ರಿಂದ ಜಾಸ್ತಿ ಜನ ಇರಲಿಲ್ಲ. ಬಟ್ ಇದ್ದಿದ್ರಲ್ಲೇ ನಾವು ನೀಟಾಗಿ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ತುಂಬ ನೀಟಾಗಾಯಿತು. ಎಲ್ಲರಿಗೂ ಕೂಡ ಉಡಿ ತುಂಬಿ ಆದಮೇಲೆ ನನಗೆ ಮತ್ತು ನಮ್ಮ ಮನೆಯವ್ರ ಕಡೆಯಿಂದ ನಮ್ಮ ಅರ್ಚಕರು ಫಸ್ಟು ಪೂಜೆ ಮಾಡಿಸಿದ್ರು. ಫಸ್ಟು ಗಣಪತಿ ಪೂಜೆಯನ್ನು ನಮ್ಮ ಮನೆಯವ್ರ ಕಡೆಯಿಂದನೇ ಮಾಡಿಸಿದ್ರು. ಅವ್ರು ಪೂಜೆ ಮಾಡಿ ಆದಮೇಲೆ ನಾನು ಲಕ್ಷ್ಮೀ ಪೂಜೆ ಮಾಡಿದೆ. ಅದಾದಮೇಲೆ ಬಾಗಿಲು ಪೂಜೆ, ನೆಕ್ಸ್ಟು ಎಲ್ಲರೂ ಕೂಡ ಪಂಚಾಮೃತವನ್ನು ಹಾಕಿರುವಂಥದ್ದು. ಸೊ ಇದಿಷ್ಟು ಮಾಡಿರುವಂಥದ್ದು. ಇದನ್ನು ಎಲ್ಲ ಬಾಗಿಲಿಗೂ ಕೂಡ ಮಾಡಿದ್ದು. ಮೇನ್ ಡೋರಿಗೆ ಇದೇ ಥರ ಮಾಡಿರುವಂಥದ್ದು. ಆದರೆ ಅಲ್ಲಿ ಎಲ್ಲೂ ಕೂಡ ಲಕ್ಷ್ಮಿಯನ್ನು ಕೂರಿಸ್ಲಿಲ್ಲ. ಎಲ್ಲ ಬಾಗಿಲಿಗೂ ನಾನು ಏನು ಮಾಡಿದೆ ಅಂತ ಹೇಳಿದರೆ ಅದನ್ನು ಶೂಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಬೇರೆ ಬೇರೆ ನಿಮ್ಮವು ಬಾಗಿಲುಗಳು ಇದ್ದರೆ ಯಾವ ಥರ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತಾ ಇದ್ದೀನಲ್ಲ ಅಷ್ಟೇ. ಸಗಣಿಯಿಂದ ಅಥವಾ ಅರಿಶಿಣದಿಂದ ನೀವು ಬೆನಕನನ್ನು ರೆಡಿ ಮಾಡಿಟ್ಕೊಳ್ಬೇಕು. ಅಂದರೆ ಗಣಪತಿಯನ್ನು ರೆಡಿ ಮಾಡಿಟ್ಕೊಂಡಿರಬೇಕು. ಆ ಗಣಪತಿಯನ್ನು ಹೋಗಿಬಿಟ್ಟು ಯಾವ್ಯಾವ ಬಾಗಿಲಿರುತ್ತಲ್ವ, ಸೊ ಅಲ್ಲಿ ಆ ಬಾಗಿಲಲ್ಲಿ ಆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅದರ ಪೂಜೆ ಮಾಡಿಬಿಟ್ಟು ಅದ್ರ ಜೊತೆಗೆ ನೀವು ತಗೊಂಡು ಹೋಗಿರುವಂಥ ಈ ಪಂಚಲೋಹಗಳದ್ದು ಏನಿರುತ್ತಲ್ಲ ಡಬ್ಬಿ, ಸೊ ಆ ಡಬ್ಬಿನೂ ಕೂಡ ಡಬ್ಬಿನ ಓಪನ್ ಮಾಡಿ ಇಡಬೇಕು, ಅಂದರೆ ತೆಗೆದಿಡಬೇಕು, ಅದನ್ನೇ ಇಡಬಾರ್ದು. ಸೊ ಅಲ್ಲಿ ಎಲ್ಲವನ್ನು ಇಟ್ಬಿಟ್ಟು ಅದಕ್ಕೆ ನೀವು ಯಾರ್ಯಾರು ಬಂದಿರ್ತಾರೋ ಎಲ್ಲರ ಕಡೆಯಿಂದನೂ ಕೂಡ ಪೂಜೆ ಮಾಡಿಸಿ ಆರತಿ ಮಾಡಿಸೋದ್ರ ಜೊತೆಗೆ ಇನ್ನು ಪಂಚಾಮೃತವನ್ನು ಕೂಡ ಹಾಕಿಸ್ಬೇಕು. ಎಲ್ಲರ ಕಡೆಯಿಂದನೂ ಹಾಲು ತುಪ್ಪವನ್ನು ಹಾಕಿಸ್ಬೇಕು. ಸೊ ಇದನ್ನು ಮಿಸ್ ಮಾಡಲೇಬಾರ್ದು. ಎಷ್ಟು ಬಾಗಿಲ ಇರುತ್ತೋ ಅಷ್ಟು ಬಾಗಿಲುಗಳಿಗೂ ಕೂಡ ಇದೇ ಥರನೇ ಮಾಡಬೇಕಾಗತ್ತೆ. ನಾವಿಲ್ಲಿ ಮೇಯ್ನ್ ಡೋರಿಂದ ಅಷ್ಟೇ ಶೂಟ್ ಮಾಡ್ಕೊಳ್ಳಿಕ್ಕಾಯಿತು. ಮೇಲ್ಗಡೆ ಎಲ್ಲ ನಾನು ಹೋಗಿ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾವೇ ಶೂಟ್ ಮಾಡಿಕೊಂಡು ನಾವೇ ಪೂಜೆ ಮಾಡೋಕ್ಕಾಗಲ್ಲ ಅಲ್ವಾ. ಶೂಟ್ ಮಾಡೋರು ಮಿಸ್ ಆಗಿಬಿಟ್ರು, ಅಂದರೆ ವೀಡಿಯೋ ಮಾಡೋರು ಮಿಸ್ ಆಗಿಬಿಟ್ರು. ಅವ್ರು ಆ ಕಡೆ ಈ ಕಡೆ ಹೋಗಿಬಿಟ್ರು. ನಾವು ಕೆಳಗಡೆ ಪೂಜೆ ಮಾಡ್ತಿದ್ದಂಗೆ 10:30 ಅಷ್ಟೊತ್ತು ಟೈಮ್ ಆಗಿಬಿಡ್ತು. ಎಲ್ಲರೂ ಕೂಡ ಕೆಲ್ಸಕ್ಕೂ ಬಂದಿದ್ದರು, ಮೇಸ್ತ್ರಿಯವರು ಕೆಲ್ಸಕ್ಕೆ ಬಂದಿದ್ದರು, ಹಾಗೆ ಟೈಲ್ಸ್ನವರು ಕೆಲ್ಸಕ್ಕೆ ಬಂದಿದ್ದರು. ಅವರೆಲ್ಲರೂ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಅವ್ರವ್ರಿಗೆಲ್ರಿಗೂ ಕೂಡ ಟಿಫನ್ನು ಕೂಡ ಮಾಡಿಸಿದ್ವಿ. ಟಿಫನ್ ಮಾಡಿಕೊಂಡು ಎಲ್ಲ ಮಾಡಿದರು. ಇವಾಗ ಪೂಜೆ ನಡೀತಾ ಇರುವಂಥದ್ದು ಮೇಯ್ನ್ ಡೋರಿಂದು. ಆಮೇಲೆ ಮುಖ್ಯವಾಗಿ ಇಲ್ಲಿ ನೀವು ಬಾಗಿಲನ್ನು ಯಾವ ಥರ ಬೇಕಾದರೂ ಸಿಂಗಾರ ಮಾಡ್ಬೋದು.
ಇದ್ರ ಜೊತೆಗೆ ಮಾವಿನ ತೋರಣವನ್ನು ಕೂಡ ಮಾಡಬೇಕು. ಮಾವಿನ ಕೊನಕಲು ಇರುತ್ತಲ್ಲ, ಸೊ ಅದನ್ನು ಬೇಕಾದರೂ ಸಿಗಿಸ್ಬೋದು. ಹಾಗೆ ನವಧಾನ್ಯ ಕಾಳುಗಳನ್ನು ಕೂಡ ಮಧ್ಯಭಾಗಕ್ಕೆ ಸಿಗಿಸ್ಬೇಕು, ಅಥವಾ ಬಲಗಡೆ ಬಾಗಿಲಿನ ಬಲಭಾಗಕ್ಕೂ ಕೂಡ ನೀವು ಕಟ್ಬೋದು.
ಹೂಮಾಲೆಗಳನ್ನು ಹಾಕಿ ಯಾವ ರೀತಿ ಬೇಕೋ ನೀವು ಆ ಥರ ಅಲಂಕಾರ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ನಾನಿವಾಗ ಒಂದು ನವರತ್ನದ ಹರಳುಗಳು ಮತ್ತು ಚಿನ್ನ ಬಂಗಾರ ಇದೇನಿರುತ್ತಲ್ವ, ಸೊ ಅದನ್ನು ಹೊಸ್ಲಿನ ಕೆಳಗಡೆಯಿಂದನೇ ಕೊಡ್ತಾ ಇದ್ದೀನಿ. ನಮ್ಮ ತಮ್ಮ ಈ ಕಡೆ ಇಸ್ಕೊಳ್ತಾ ಇದ್ದಾರೆ. ಈ ಹೊಸ್ತಿಲ ಕೆಳಗಡೆ ಸ್ವಲ್ಪ ಚಿಕ್ಕದಾಗಿ ಹೋಲ್ ಮಾಡಿದ್ದಾರೆ, ಅಂದರೆ ಗುದ್ದು ಮಾಡಿದ್ದಾರೆ. ಅದಕ್ಕೆ ನಾವು ಪಂಚಾಮೃತವನ್ನು ಹಾಕಿ ಪೂಜೆ ಮಾಡಿ ಅದಾದಮೇಲೆ ನಾವೇನು ತೊಗೊಂಡು ಹೋಗಿದ್ವಲ್ಲ ಎಲ್ಲ ಇಡುವಂಥದ್ದು. ಸೊ ನಾನು ಇಟ್ಟಿರುವಂಥದ್ದು ಆ ಎಲ್ಲ ಆ ಡಬ್ಬಿಯಲ್ಲಿರುವಂಥ ವಸ್ತುಗಳ ಜೊತೆಗೆ ನಮ್ಮನೇಲಿರುವಂಥ ಒಂದು ಸ್ವಲ್ಪ ಬಂಗಾರದ ತುಣುಕು, ಹಾಗೆ ಒಂದು ಬೆಳ್ಳಿಯ ಲಕ್ಷ್ಮೀ ಕಾಯಿನ್ ಇತ್ತು. ಸೊ ಅದನ್ನು ಕೂಡ ನಾನು ಹಾಕಿದೆ. ಅಂದರೆ ಪಂಚಲೋಹದಲ್ಲಿ ಇರತ್ತೆ ಅಂತ ಹೇಳ್ತಾರೆ, ಬಟ್ ಆದರೂ ನನ್ನ ಸಮಾಧಾನಕ್ಕೆ ನಾನೊಂದು ಸ್ವಲ್ಪ ಬಂಗಾರದ ತುಣುಕಾಗಿರ್ಬೋದು ಮತ್ತು ಒಂದು ಬೆಳ್ಳಿ ನಾಣ್ಯವನ್ನು ಕೂಡ ಅದರಲ್ಲಿ ಹಾಕಿದೆ. ಇದಿಷ್ಟನ್ನೆಲ್ಲ ಹಾಕಿಬಿಟ್ಟು ಆಮೇಲೆ ಮತ್ತೆ ಒಂದು ಸಾರಿ ನಮ್ಮ ಕಡೆಯಿಂದ ಪೂಜೆ ಮಾಡಿಸ್ತಾರೆ. ಪೂಜೆ ಎಲ್ಲ ಸಂಪೂರ್ಣವಾಗಿ ಮುಗಿದ ಮೇಲೆ ಎಲ್ಲರೂ ಯಾರೆಲ್ಲ ಹುಡಿ ತುಂಬಿಕೊಂಡಿದ್ರಲ್ವ ಮುತ್ತೈದರು, ಸೊ ಅವರು ಕೂಡ ಬಂದುಬಿಟ್ಟು ಮಂಗಳಾರತಿಯನ್ನು ಮಾಡಿಬಿಟ್ಟು ಆರತಿಯನ್ನು, ಹಾಗೆ ನೈವೇದ್ಯಕ್ಕೆ ಏನಾದರೂ ಸ್ವೀಟನ್ನು ಕೂಡ ಮಾಡ್ಕೊಂಡು ಹೋಗಬೇಕು. ಹಾಗೆ ಹಿಂದಿನ ದಿವಸ ರಾತ್ರಿಯೇ ನಾವು ಕೆಂಪು ಕಡಲೆಕಾಳನ್ನು ನೆನೆಸಿಟ್ಕೊಂಡು ಹೋಗಿರಬೇಕು. ಅದನ್ನು ಕೂಡ ನಾವು ನೈವೇದ್ಯವನ್ನು ಮಾಡಬೇಕಾಗತ್ತೆ. ಈಗ ನಾವು ಎಲ್ಲರೂ ಬಾಗಿಲುಗಳಿಗೆ ಪಂಚಾಮೃತವನ್ನು ಹಾಕ್ತಾಯಿದ್ದೀವಿ. ನಮ್ಮ ಮಾವನ ಕಡೆಯಿಂದನೇ ಮೊದಲು ನಾವು ಸ್ಟಾರ್ಟ್ ಮಾಡಿದ್ವಿ. ಹಿರಿ ಜೀವ ಅವರ ಆಶೀರ್ವಾದ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಅವ್ರ ಕಡೆಯಿಂದನೇ ಮೊದಲು ನಾವು ಈ ಒಂದು ಪಂಚಾಮೃತವನ್ನು ಹಾಕ್ಸಿರುವಂಥದ್ದು. ಅದಾದಮೇಲೆ ನಾವೆಲ್ಲರೂ ಕೂಡ ಆ ಉಡಿ ತುಂಬಿಕೊಂಡಿರುವಂಥ ಮುತ್ತೈದೆಯರಾಗಿರ್ಬೋದು, ನನ್ನ ತಮ್ಮ ಆಗಿರ್ಬೋದು, ನಮ್ಮ ರಿಲೇಟಿವ್ಸ್ ಯಾರೆಲ್ಲ ಬಂದಿದ್ದರು, ಸೊ ಅವರೆಲ್ಲರೂ ಕೂಡ, ಹಾಗೆ ಅಕ್ಕಪಕ್ಕದ ಮನೆಯವರು ಮತ್ತು ಈ ಮನೆಯನ್ನು ಕಟ್ತಾ ಇರುವಂಥವ್ರು ಎಲ್ಲರೂ ಕೂಡ ಮುಸ್ಲಿಮ್ಸ್ ಅಂತ ಹೇಳ್ಬೋದು. ನಾವು ಅದನ್ನೆಲ್ಲದನ್ನು ಕೂಡ ಯಾವುದೇ ಕಾರಣಕ್ಕೂ ಪರಿಗಣನೆ ಮಾಡೋದೇ ಇಲ್ಲ. ಯಾವುದೇ ಪೂಜೆ ಆಗಿರ್ಬೋದು, ಸೊ ಅವರು ಕೂಡ ಎಲ್ಲರೂ ಕೂಡ ಇನ್ವಾಲ್ವ್ ಆಗಿಬಿಟ್ಟು ನಮ್ಮ ಜೊತೆಗೆ ಮಾಡ್ತಿರ್ತಾರೆ. ನಾವು ಕೂಡ ಅಷ್ಟೇ ಅವರನ್ನ ಇದರಲ್ಲಿ ಅದೇ ಥರನೇ ಇನ್ವಾಲ್ವ್ ಮಾಡ್ಕೊಂಡಿರ್ತೀವಿ ಅಂತ ಹೇಳ್ಬೋದು. ಇವಾಗ ನಮ್ಮ ಮನೆಯವರು ಪಂಚಲೋಹದ ಮೆಳೆ ಇರುತ್ತಲ್ವ, ಸೊ ಅದನ್ನು ನಮ್ಮ ಮನೆಯವರು ಮಧ್ಯಭಾಗಕ್ಕೆ ಅಲ್ಲಿನೇ ಬಡಿತಾ ಇದ್ದಾರೆ. ಸೊ ಅದಕ್ಕೆ ಪೂಜೆ ಮಾಡಬೇಕು. ನಂತರ
ಪೂಜೆ ಮಾಡಿ ಎಲ್ಲ ಮುಗಿದ ಮೇಲೆ ಅದಕ್ಕೆಲ್ಲರೂ ಕೂಡ ಹಾಕುವಂಥದ್ದು, ಅಂದರೆ ಪಂಚಾಮೃತವನ್ನು ಅದಕ್ಕೆ ಹಾಕಬೇಕಂತೆ. ಸೊ ಹಾಗಾಗಿ ಅದಕ್ಕೆ ಹಾಕುವಂಥದ್ದು. ಹಾಗೆ ಅಲ್ಲಿ ಹಾಲು ತುಪ್ಪವನ್ನು ಎಲ್ಲದು ಈ ಒಂದು ಪಂಚಲೋಹದ ಹರಳುಗಳು ಅವೆಲ್ಲನೂ ಕೂಡ ಇಟ್ಟಿದ್ದೀವಲ್ವ, ಸೊ ಅದಕ್ಕೂ ಕೂಡ ಹಾಕುವಂಥದ್ದು. ಎಲ್ಲರೂ ಕೂಡ ಮಾಡ್ತಾಯಿದ್ದಾರೆ. ಸೊ ಒನ್ ಬೈ ಒನ್ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲರೂ ಕೂಡ ಹಾಲು ತುಪ್ಪವನ್ನು ಎರಿತಾ ಇದ್ದಾರೆ. ತುಂಬ ಖುಷಿಯಾಯಿತು ಅಂತ ಹೇಳ್ಬೋದು.
ಎಲ್ಲರೂ ಕೂಡ ಹಾಲು ತುಪ್ಪವನ್ನು ಎರೆದಾದ್ಮೇಲೆ ನಾವು ಮತ್ತೆ ನಾನು ಮತ್ತು ನಮ್ಮ ಮನೆಯವರು ಮತ್ತೊಂದು ಸಾರಿ ಆರತಿ ಮಾಡಿಬಿಟ್ಟು ಇಲ್ಲಿ ನಾವು ಬಂದು ನಮ್ಮ ಮನೆಯನ್ನು ಕಟ್ತಾ ಇರುವಂಥ ಮೇಸ್ತ್ರಿಯವರಿಗೆ ಆಗಿರ್ಬೋದು ಮತ್ತು ನಮ್ಮ ಬಡಿಗೆಯವರಿಗಾಗಿರ್ಬೋದು ಉಡಿ ಅಕ್ಕಿಯನ್ನು ಕೂಡ ಕೊಟ್ಟು ಅವ್ರ ಕಡೆಯಿಂದನೂ ಕೂಡ ಆಶೀರ್ವಾದವನ್ನು ಪಡ್ಕೊಂಡ್ವಿ. ಅವರ ಆಶೀರ್ವಾದನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿವರೆಗೂ ಚೆನ್ನಾಗಿ ಕಟ್ಕೊಂಡು ಬಂದಿದ್ದಾರೆ, ನೆಕ್ಸ್ಟು ಕೂಡ ಸಂಪೂರ್ಣವಾಗಿ ಮುಗಿಸ್ಕೊಡ್ಲಿ ಅನ್ನುವಂಥ ಉದ್ದೇಶಕ್ಕೆ ಮತ್ತು ಹಾಗೆ ಒಳ್ಳೆಯ ಥರದಿಂದ ಅವ್ರ ಮನಸ್ಥಿತಿನೂ ಕೂಡ ತುಂಬ ಚೆನ್ನಾಗಿರಬೇಕು, ಅವರ ಆಶೀರ್ವಾದನೂ ತುಂಬ ಇಂಪಾರ್ಟೆಂಟ್ ಅಲ್ವಾ. ಸೊ ಹಾಗಾಗಿ ಅವರಿಗೆ ಈ ಮರದಿಂದನೇ ನಾವು ಉಡಿ ಅಕ್ಕಿಯನ್ನು ರೆಡಿ ಮಾಡಿಬಿಟ್ಟು ಮರದಲ್ಲೇ ಎಲ್ಲವನ್ನು ಕೂಡ ರೆಡಿ ಮಾಡಿ ಅವರಿಗೆ ಕೊಟ್ಟು ಆಶೀರ್ವಾದವನ್ನು ಪಡ್ಕೊಂಡು ಅದಾದಮೇಲೆ ಗಣಪತಿ ಮತ್ತು ಲಕ್ಷ್ಮಿಯನ್ನು ಎರಡೂ ಜನರನ್ನು ಒಟ್ಟಿಗೆ ಒಂದು ಮಣೆ ಮೇಲೇ ನಾನು ಅದಕ್ಕಾಗಿಯೇ ಪ್ರತಿಷ್ಠಾಪನೆ ಮಾಡಿದ್ದೆ. ಗಣಪತಿ ಮತ್ತು ಲಕ್ಷ್ಮಿ ಎರಡೂ ಜನರನ್ನು ಒಟ್ಟಿಗೆ ತೊಗೊಳ್ತಾ ಇದ್ದೀನಿ. ತೊಗೊಂಡ್ಬಿಟ್ಟು ಒಬ್ಬೊಬ್ಬರೇ ಮನೆ ಒಳಗಡೆ ಹೋಗ್ತಾ ಇದ್ದೀವಿ. ಎಲ್ಲರೂ ಕೂಡ ಅಂದರೆ ಉಡಿ ಅಕ್ಕಿಯನ್ನು ಹಾಕ್ಕೊಂಡಿರುವಂಥವ್ರು ಎಲ್ಲರೂ ಕಳಶ ಆಗಿರ್ಬೋದು ಮತ್ತು ಲಕ್ಷ್ಮಿ ಗಣಪತಿ ಹಾಗೆ ಎಲ್ಲರೂ ಕೂಡ ಒಳಗಡೆ ಒಬ್ಬರಾದ್ಮೇಲೆ ಒಬ್ಬರು ಒಳಗಡೆ ಹೋಗ್ತಾ ಇದ್ದೀವಿ. ಹೋಗಿ ನಾವು ಒಳಗಡೆ ಮತ್ತು ನಾ ದೇವ್ರ ಮನೆ ಡೋರ್ ಇತ್ತಲ್ವ, ಸೊ ಅದನ್ನು ಕೂಡ ಅಲ್ಲಿನೂ ಕೂಡ ಹೊಸ್ಲನ್ನು ಕೂರಿಸ್ತಾ ಇದ್ದೀವಿ. ಸೊ ಅಲ್ಲಿ ಹೋಗಿ ದೇವ್ರ ಮನೆ ಮುಂದೆ ಇದನ್ನು ದೇವರು ಗಣಪತಿ ಮತ್ತು ಲಕ್ಷ್ಮಿಯನ್ನು ಇಟ್ಬಿಟ್ಟು ಅಲ್ಲಿ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೀಗೆಯೇ ಎಲ್ಲ ಮೇನ್ ಡೋರಿಗೂ ಕೂಡ ಹೋಗಿಬಿಟ್ಟು ಅಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿಬಿಟ್ಟು ಹಾಗೆ ನವರತ್ನದ ಹರಳುಗಳು ಎಲ್ಲವನ್ನು ಕೂಡ ಇಟ್ಟು ಪೂಜೆ ಮಾಡಿಬಿಟ್ಟು ಎಲ್ಲರ ಕಡೆಯಿಂದನೂ ಹಾಲು ತುಪ್ಪವನ್ನು ಹಾಕಿಸ್ಬಿಟ್ಟು ನಾವು ಪೂಜೆಯನ್ನು ಮಾಡಿರುವಂಥದ್ದು. ಸೊ ನಾನಿವಾಗ ಇಲ್ಲಿ ನಮ್ಮ ಮನೆ ಕೆಳಗಡೆ ಇರುವಂಥ ಒಂದೇ ಮನೆಯದ್ದಷ್ಟೇ ತೋರಿಸಿರುವಂಥದ್ದು. ಇನ್ನು ಮೇಲ್ಗಡೆ ಇರುವಂಥ ಇನ್ನು 4 ಮನೆಗಳಿಗೂ ಕೂಡ ಇದೇ ಥರನೇ ಪೂಜೆ ಮಾಡಿರುವಂಥದ್ದು. ಒನ್ ಬೈ ಒನ್ ಎಲ್ಲ ಪೂಜೆಯೂ ಕೂಡ ಒಂದೊಂದೇ ಡೋರಿದ್ದು ಪೂಜೆಯನ್ನು ಇದೇ ಥರನೇ ಮಾಡಿಕೊಂಡು ಬಂದ್ವಿ. ಗಂಡು ಮಕ್ಕಳೆಲ್ಲರಿಗೂ ಟಿಫನ್ ರೆಡಿ ಮಾಡಿಸಿದ್ವಿ. ಸೊ ಟಿಫನ್ ಮಾಡಲಿಕ್ಕೆ ಎಲ್ಲರೂ ಹೋದರು. ನಾವು ಹೆಣ್ಮಕ್ಳು ಹೋಗಿಬಿಟ್ಟು ಎಲ್ಲರೂ ಕೂಡ ರೆಡಿ ಮಾಡಿಟ್ಕೊಂಡಿದ್ವಿ. ಆಮೇಲೆ ಬಂದು ಗಂಡು ಮಕ್ಕಳಲ್ಲಿ ಹಾಲು ತುಪ್ಪವನ್ನು ಹಾಕಿಬಿಟ್ಟು ಈ ಕಡೆ ಬಂದರು ಅಂತ ಹೇಳ್ಬೋದು. ಸೊ ಇಷ್ಟು ಚೆನ್ನಾಗಾಯಿತು. ಮೇನ್ ಡೋರ್ ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಕನಸಿನ ಮನೆಯ ಮುಖ್ಯ ದ್ವಾರ ಆಗಿರುತ್ತೆ. ಇದರಿಂದನೇ ನಮಗೆಲ್ಲದೂ ಕೂಡ ಪಾಸಿಟಿವ್ ಆದಂಥ ಎನರ್ಜಿ ಬರುವಂಥದ್ದು. ಇದು ನಮಗೆಲ್ಲ ರೀತಿಯಿಂದನೂ ಚೆನ್ನಾಗಾಗಬೇಕು, ಎಲ್ಲ ರೀತಿಯಿಂದನೂ ನಾವು ಚೆನ್ನಾಗಿರಬೇಕು ಅಂತಂದರೆ ಇದೇ ಇಲ್ಲಿ ನಾವು ಮುಖ್ಯವಾಗಿ ಪೂಜೆಯನ್ನು ಚೆನ್ನಾಗಿ ಮಾಡಬೇಕು ಅನ್ನುವಂಥದ್ದಲ್ವ. ಸೊ ಹಾಗಾಗಿ ಒಳ್ಳೆಯ ರೀತಿಯಿಂದ ಕಾರ್ಯ ನಡೀತು ಅಂತ ಹೇಳ್ಬೋದು. ನಾನು ಅಂದ್ಕೊಂಡಿದ್ದೆ, ಯಾವಾಗ ನಾವು ಮನೆಯನ್ನು ಸ್ಟಾರ್ಟ್ ಮಾಡಿದ್ವೋ ಎಲ್ರಿಗೂ ಕೂಡ ಅವರವರ ಒಂದು ಕನಸಿನ ಗೂಡಾಗಿರುತ್ತೆ. ಆ ಕನಸಿನ ಮನೆ ಕಟ್ಟುವಾಗ ಈ ಥರದ್ದು ಈ ಥರನೇ ಮಾಡಬೇಕು ಅಂತ ಅನ್ನುವಂಥದ್ದು ಒಂದು ಕನಸು ಇದ್ದೇ ಇರುತ್ತೆ. ಆ ಕನಸಿನ ಪ್ರಕಾರನೇ ನಾನು ನನ್ನ ಒಂದು ಮೈನ್ ಡೋರು ಅಂದರೆ ಮೇಯ್ನ್ ಮುಖ್ಯ ದ್ವಾರವನ್ನು ಕೂರಿಸುವಾಗ ಇದೇ ಥರ ಪೂಜೆ ಮಾಡಬೇಕು ಅಂತ ಅನ್ನುವಂಥದ್ದು ಒಂದು ಮೈಂಡಲ್ಲಿ ಇತ್ತು. ಸೊ ಅದೇ ಥರನೇ ಸಂಪೂರ್ಣವಾಗಿ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಕೊಡ್ತು, ಒಂಥರ ನೆಮ್ಮದಿ ಅಂತ ಹೇಳ್ಬೋದು. ನಾವು ಅಂದ್ಕೊಂಡ ರೀತಿಯಲ್ಲಿ ಎಲ್ಲದೂ ಕೂಡ ನಡೆದಾಗ
ತುಂಬ ಅಂದರೆ ತುಂಬಾ ಖುಷಿ ಕೊಡುತ್ತಲ್ವ. ಸೊ ಹಾಗೆಯೇ ನಾನು ಇದೇ ಥರ ಪೂಜೆಯನ್ನು ಮಾಡಬೇಕು, ಇದೇ ಥರ ಶಾಸ್ತ್ರೋಕ್ತವಾಗಿ ನನಗೆ ಗೊತ್ತಿರೋ ಥರ ಮಾಡಬೇಕು ಅನ್ನುವಂಥದ್ದು ಒಂದು ಎಲ್ಲೋ ಮನಸ್ಸಲ್ಲಿತ್ತು. ಸೊ ಅದೇ ಥರ ಆಯಿತು. ಎಲ್ಲರೂ ಕೂಡ ತುಂಬ ಸಹಕಾರ ಕೊಟ್ಟರು ಅಂತ ಹೇಳ್ಬೋದು. ಎಲ್ಲ ಥರದ ಅಂದರೆ ನಮ್ಮ ಮನೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ಕೂಡ ಎಲ್ಲ ಪೂಜೆಗಳಾಗಿರ್ಬೋದು, ಯಾವುದು ಕೂಡ ಪೆಂಡಿಂಗನ್ನು ಬಿಟ್ಟಿಲ್ಲ. ನಾವು ಎಲ್ಲವನ್ನು ಕೂಡ ನೀಟಾಗಿ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇನ್ನು ಮುಂದೆ ಯಾವುದಾದ್ರೂ ಮತ್ತೆ ಮನೆ ಹೊಸದರಲ್ಲಿ ಇನ್ನೇನು ಯಾವುದೂ ಇಲ್ಲ ಅನಿಸತ್ತೆ, ಮನೆ ಓಪ್ನಿಂಗ್ ಅಂತ ಅನಿಸತ್ತೆ ಮೇ ಬಿ. ಅಲ್ಲಿವರೆಗೂ ಯಾವುದೂ ಇಲ್ಲ. ಇದೆ ದೇವ್ರ ಮನೆ ಪೂಜೆದಿರತ್ತೆ. ಸೊ ದೇವ್ರ ಕಟ್ಟೆ ಜಗಲಿ ಕಟ್ಟೆ ಹಾಕುವಾಗ ಪೂಜೆ ಇರ್ಬೋದು. ಸೊ ಅಲ್ಲಿಗೆ ಮತ್ತೆ ನಾನು ಸಿಗ್ತೀನಿ. ಇಷ್ಟು ಇಲ್ಲಿವರೆಗೂ ಅಂದರೆ ಮುಖ್ಯ ದ್ವಾರವನ್ನು ಕೂರಿಸುವಾಗ ಯಾವೆಲ್ಲ ನಿಯಮವನ್ನು ಪಾಲನೆ ಮಾಡಿದ್ವಿ ನಾವು ಅನ್ನುವಂಥದ್ದನ್ನು ನಿಮ್ಮ ಹತ್ರ ಸಂಪೂರ್ಣವಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಯಾರಿಗಾದರೂ ಹೆಲ್ಪ್ ಆಗ್ಬೋದು, ಹೊಸದಾಗಿ ಮನೆ ಕಟ್ಟುವಂಥವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಇಲ್ಲಿವರೆಗೂ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.